ಹೌದಾ? ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗೆಲ್ಲ ನೀವು ನೋಡ್ತಿರೋ ಹಾಗೆ 90 ದಿನದ ಬೆಳೆ ಆಗ್ಯದ ಹತ್ತಿ. ಹತ್ತಿ ಬೆಳೆ ಪ್ರೆಸೆಂಟ್ 90 ದಿನದೊಳಗೆ ಏನೇನು ಸಮಸ್ಯೆಗಳನ್ನ ನೋಡ್ತೀವಿ, ಅದಕ್ಕೆ ಏನೇನು ಪರಿಹಾರ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋನ ಮಾಡತ್ತೀವಿ. ಈಗ ನಾವು ನೋಡೋ ಪ್ರಕಾರ ಈಗ ಹತ್ತಿ ಬೆಳೆ 90 ದಿನದ ಹತ್ತಿ ಬೆಳೆ ಇರ್ತದ್ರಿ. ಆ 90 ದಿನದ ಹತ್ತಿ ಬೆಳೆದೊಳಗೆ ಏನಪ್ಪಾ ಅಂತಂದ್ರೆ, ನಾವು ಈಗ ಪ್ರೆಸೆಂಟ್ ನೋಡೋದಾದ್ರೆ ದ್ವಾಮಿ ನೋಡತ್ತೀವಿ, ಹಸಿರು ದ್ವಾಮಿ ಆಗಿರ್ಬೋದು. ಈಗ ಸಣ್ಣ ಪ್ರಮಾಣದೊಳಗ ಹುಳನ ನೋಡತ್ತೀವಿ, ಲದ್ದೆ ಹುಳ ಅಂತ ಏನ್ ಹೇಳ್ತೀವಲ್ಲ, ಆ ಲದ್ದೆ ಹುಳನ ನೋಡತ್ತೀವಿ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಈಗ ಗುಲಾಬಿ ಕಾಯಿ ಕೊರಕ ಅಲ್ಲಲ್ಲಿ ಕಾಣ್ಸಕತ್ತದ. ಹಂಗಾಗಿ ನಾವ್ ಈಗ ಏನಪ್ಪಾ ಅಂತಂದ್ರೆ ಬಿಫೋರ್ ಅಡ್ವಾನ್ಸ್ ಕೊಟ್ಬಿಡ್ಬೇಕು. ಗುಲಾಬಿ ಕಾಯಿ ಕೊರಕ ಇನ್ನು ಅಡಲ್ಟ್ ಸ್ಟೇಜಿಗೆ ಬರ್ಲಿಕ್ಕಿಂತ ಮುಂಚೆನೆ ಕೊಡ್ಬೇಕು ಅಂತೇಳಿ ನಾವು ರೈತರಿಗೆ ಹೇಳಿವಿ. ಆದ್ರೂ ಕೂಡ ಕೆಲವೊಂದು ಹೊಲಗಳಲ್ಲಿ ಅಡಲ್ಟ್ ಸ್ಟೇಜಿಗೆ ಬಂದವ್ರಿ. ಹಂಗಾಗಿ ನಾವ್ ಏನಪ್ಪಾ ಅಂತಂದ್ರೆ ಇದು ಪ್ರೊಫೆನಪಾಸ್ ಸೈಪ್ರೋಮಿತ್ರಿನ್ ಅಂತ ಹೇಳಿ, ಇದು ಪ್ರೊಫೆನಪಾಸ್ 40%, ಸೈಪ್ರೋಮಿತ್ರಿನ್ 4%, ಇದನ್ನ ನಾವು ಕೊಡತ್ತೀವಿ. ಮತ್ತೆ ಡೆನಿಟಾಲ್ ಅನ್ನೋದೊಂದು ಎಣ್ಣೆನು ನಾವು ಕೊಡತ್ತೀವಿ. ಅದ್ರ ಜೊತೆ ಕೆಲವೊಂದು ಹೊಲದೊಳಗ ಸ್ವಲ್ಪ ಪ್ರಮಾಣದೊಳಗೆ ಇತ್ತಪ್ಪ ಅಂದ್ರೆ ಇಮಾಮ್ಯಾಕ್ಟಿನ್ ಬೆಂಜೋಯಿಡ್ನು ಕೊಡತ್ತೀವ್ರಿ. ಮತ್ತೆ ಇತ್ತೀಚೆಗೆ ನಮ್ಮ ಭಾಗದೊಳಗೆ ಅತಿ ಹೆಚ್ಚು ಮಳೆ ಆಗಿರೋದ್ರಿಂದ ಏನಪ್ಪಾ ಅಂತಂದ್ರೆ ಜಾಸ್ತಿ ನೀರ್ ನಿಂತು ಹೊಲಗಳೆಲ್ಲ ಅರಿಶಿಣ ಬಣ್ಣಕ್ಕೆ ತಿರುಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ಡೆಫಿಷಿಯನ್ಸಿ ಇರ್ಬೋದು, ಮೈಕ್ರೋನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಇರ್ಬೋದು, ಆ ತರ ಕಾಣತ್ತದ ಅಂತ ಹೇಳ್ಬಿಟ್ಟು ನಾವೇನ್ ಮಾಡತ್ತೀವಪ್ಪ ಅಂತಂದ್ರೆ ಬಯೋ-20 ಅನ್ನೋದನ್ನ ಜೈಕಿಸಾನ್ ಕಂಪ್ನಿ ಅವ್ರದ್ದು ಬಯೋ-20 ಅನ್ನೋದನ್ನ ಅದ್ರ ಜೊತೆ ಸೇರಿಸಿ ಕೊಡತ್ತೀವಿ. ಇದ್ರೊಳಗೆ ಏನಪ್ಪಾ ಅಂತಂದ್ರೆ ಫಾಸ್ಫೇಟು, ಪೊಟ್ಯಾಶು, ನೈಟ್ರೇಟು, ಅದ್ರ ಜೊತೆ ಮ್ಯಾಗ್ನೇಷಿಯಮ್ಮು, ಐರನ್ನು, ಜಿಂಕು, ಬೋರಾನು, ಈ ತರ ಎಲ್ಲಾನು ಅಂಶಗಳು ಇದ್ರೊಳಗೆ ಇರೋದ್ರಿಂದ ಇದು ಬೇರ್ ಮುಖಾಂತರ ಹೋಗಿ ಎಲೆಗಳಿಗೆಲ್ಲ ಹೋಗಿ ಮತ್ತೆ ಅಲ್ಲಿನೂ ಕೆಲವೊಂದು ಮೈಕ್ರೋನ್ಯೂಟ್ರಿಯೆಂಟ್ ಬ್ಯಾಲೆನ್ಸ್ ಮಾಡೋ ಸಾಧ್ಯತೆ ಇರುತ್ತೆ ಅನ್ನೋ ಇದನ್ನ ಕೊಡತ್ತೀರಿ. ಉಳುಕ್ಕಂತೂ ನಾರ್ಮಲ್ ಆಗಿ ನಮ್ ಈ ಅಂಗಡಿ ಒಳಗ್ ಬಂದ್ಬಿಟ್ಟು ಇದು ಪ್ರೊಫೆನಪಾಸ್ ಸೈಪ್ರೋಮಿತ್ರಿನು ಮತ್ತೆ ಡೈನಿಟಾಲು ಇಮೋಮ್ಯಾಕ್ಟಿನ್ ಬೆಂಜೋಯಿಟ್ ಕೊಡತ್ತೀವ್ರಿ. ಓಕೆ, ಧನ್ಯವಾದ.